ಕಾಸಿನ ಮೇಲೆ ಲೋಕ. ಹಾಯ್ ಸಿದ್ಧಾರ್ಥ್. ಕಾಸಿನ ಮೇಲೆ. ಆ, ಹೇಗಿದ್ದೀರಿ? ಊಟ ಆಯ್ತಾ? ಲೈವಿಗೊಂದು ಲೈಕ್ ಮಾಡಿ. ಊಟ ಆಯ್ತಾ ಸಿದ್ಧಾರ್ಥ್ ಅವರೇ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಕಲಿಕಾ ದಟ್ಸ್ ರೀ. <laughs> ಏನಾಗ್ತಿದೆ ಗೊತ್ತಾ ನಂದ್ರಲ್ಲಿ? ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ಕಣ್ರಿ Y T. Hi Yashita, welcome to live. ಹೇಗಿದ್ದೀರಿ? ಆಯಿತಾ? ಏನು ಊಟ ಮಾಡಿದ್ರಿ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಯಾರೆಲ್ಲ ಲೈವ್ನ ವಾಚ್ ಮಾಡ್ತಿದ್ದೀರಾ, ಏನು ಊಟ ಮಾಡಿದ್ರಿ ಮತ್ತು ಹೇಗಿದ್ದೀರಿ? ನಿಜ ಹೇಳಬೇಕು ಅಂದರೆ ಲೈವಿಗೆ ಬರೋಕ್ಕೆ ಮನಸ್ಸೇ ಆಗ್ತಿಲ್ಲ. ಮ್, Govindappa hi, welcome to live. ಹೇಗಿದ್ದೀರಿ? ಊಟ ಆಯಿತಾ ಗೋವಿಂದಪ್ಪ ಅವರೇ? ಗೋವಿಂದಪ್ಪ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ, ಲೈವಿಗೊಂದು ಲೈಕ್ ಮಾಡಿ. ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ನಂದು ವೈ ಟಿ. ಸೊ ಏನೋ ಒಂಥರ ಮೊಬೈಲ್ ಇಟ್ಕೊಳ್ಳೋಕ್ಕೆ ಮನಸ್ಸಿಲ್ಲ. Hi Raju, welcome to live. ಹೇಗಿದೆಯಾ? ಏನು ಪ್ರಾಬ್ಲಮ್ಮು? ಆ್ಯಕ್ಚುಲಿ ನನ್ನ ತಲೆ ಎಲ್ಲ ನೋವ್ತಾ ಇದೆ ಗೊತ್ತಾ ರಾಜು, ಸಾರಿ. ಊಟ ಆಯಿತಾ ರಾಜು? ಹಾಯ್ ಮಹಂತೇಶ್ ಅವರೇ, welcome to live. ಹೇಗಿದ್ದೀರಿ? ಊಟ ಆಯಿತಾ? My sister is ಸಾರಿ ರೋಹಿಣಿ ಹಾಯ್. ನೆನ್ನೆ ಯಾಕೆ ಬರಲಿಲ್ಲ? ನೆನ್ನೆ ಅದೇ ಹೇಳಿದ್ನಲ್ಲ, ನನ್ನ ವೈಟಿಲಿ ಏನೋ ಪ್ರಾಬ್ಲಮ್ ಆಗಿದೆ. ಸೊ ಆ ಪ್ರಾಬ್ಲಮ್ ನನ್ನ ತಲೆಗೆ ಬಂದಿತ್ತು. ನನಗೆ ಅದಿನ್ನೂ ಸರಿ ಹೋಗ್ತಾ ಇಲ್ಲ, ಬಟ್ ಆದರೂ ಬಂದೆ. ಅದೊಂಥರ ನನಗೇನೋ ಹೋಪ್ಸ್ ಕಳ್ಕೊಂಡಂಗೆ ಅನಿಸ್ತಾ ಇದೆ. ಸೊ ಆದರೂ ನಾನು ನಾನು ಹೋಪ್ಸ್ ಕಳ್ಕೊಳ್ಳೋದ ಅಂತ ಯೋಚನೆ ಮಾಡಿ ಭರವಸೆ ಅಂತ ಹಾಕ್ಕೊಂಡು ಆಗತ್ತೆ ಸ್ಟಿಲ್ ಅಂತ ಅಂದ್ಕೊಂಡು ಮತ್ತೆ ಬ್ಯಾಕ್ ಟು ಅನು. ಆಯಿತು ಅಂತಿದ್ದಾರೆ. ಹೌದಾ, ಹೇಗಿದ್ದೀರಿ ಮಹಾಂತೇಶ್ ಅವರೇ? ಡಬಲ್ ಟ್ಯಾಪ್ ಮಾಡಿ ಹೇಳ್ರಿ, ಏನು ಪ್ರಾಬ್ಲಮ್? ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ರೀಯೂಸ್ ಕಂಟೆಂಟ್ ಬಂದಿದೆ ಅಂತೇಳಿ. ಸೊ ಅಪೀಲ್ ಮಾಡಿಕೊಂಡೆ, ಬಟ್ ಅಪೀಲ್ ರಿಜೆಕ್ಟ್ ಆಗಿ ಏನೋ ಎಥಿಕ್ಸ್ ಫಾಲೋ ಮಾಡಿಲ್ಲ ಅಂತ ಬಂದಿದೆ. ಅದರ್ವೈಸ್ ರೀ ಅಪ್ಲೈ ಒನ್ ವೀಕ್ ಆಯಿತು ನಂಗೆ ಬಂದು. ನಾನು ಯೋಚನೆ ಮಾಡ್ತಾ ಇದ್ದೆ ರೀ ಅಪ್ಲೈ ಮಾಡಲೋ ಬೇಡವೋ ಅಂತ. ಸೊ ರೀ ಅಪ್ಲೈ ಮಾಡಿದ್ದೀನಿ, ಬಟ್ ಆದರೂ ಅದಿನ್ನೂ ಪ್ರೋಸೆಸ್ಸಿಂಗಲ್ಲೇ ಇದೆ. Santu hi, welcome to live. ಹೇಗಿದ್ದೀರಿ? ಊಟ ಆಯಿತಾ? ಸಂತು ಡಬಲ್ ಟ್ಯಾಪ್ ಮಾಡಿ. ನಂದು ಊಟ ಆಯಿತು, ಊಟ ಮುಗಿಸ್ಕೊಂಡೇ ಬರೋದು ನಾನು ಲೈವಿಗೆ ಇವಾಗ. ಜಗ್ಗು ಹಾಯ್, ಊಟ ಆಯಿತಾ? ಹೇಗಿದ್ದೀರಿ? ಮತ್ತು ಏನು ಊಟ ಮಾಡಿದೆ ಸಂತು? ಚೆನ್ನಾಗಿದ್ದೀನಿ ಅಕ್ಕ, ನೀವು ಚೆನ್ನಾಗಿದ್ದೀರಾ? ಎಸ್ ಮಹಾಂತೇಶ್ ಅವರೇ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಕಳಿಸಿದ ಮೇಲೆ ಕೊಡ್ತೀನಿ ಅಂದರೆ ಇವಾಗ ಇಷ್ಟು ದಿನ ಬಿಟ್ಟು ಇವಾಗ ಪ್ರಾಬ್ಲಮ್ ಇದೆ. ಅಯ್ಯೋ ಇಲ್ಲ ರಾಜು, ಖಂಡಿತ ಕೊಡ್ತೀನಿ. ನನಗೆ ಪ್ರಾಬ್ಲಮ್ ಇಲ್ಲ, ಹೇಳಿದ್ನಲ್ಲ, ನಂದು ವೈ ಟಿ ಪ್ರಾಬ್ಲಮ್ ಜೊತೆಗೆ ಇವತ್ತು ಇಡೀ ದಿನ ಫುಲ್ ಏನೋ ನೆಟ್ವರ್ಕ್ದು ಇಶ್ಯೂ ಇತ್ತು. ನಂದರಲ್ಲಿ ಇಲ್ಲ, ಯು ಪಿ ಐ ಯೂಸ್ ಮಾಡ್ತಿಲ್ಲ ನಾನು. ನಾನು ಯಾವುದೇ ಆ್ಯಪ್ಸ್ನೂ ಯೂಸ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಫೋನ್ ಪ್ರಾಬ್ಲಮ್ ಆಗಿರೋದಕ್ಕೆ ನಾನು ಬೇರೆದ್ರಿಂದ ಹಾಕೋತಾ ಇದ್ದೀನಿ. ಹಂಗೆ ನಿನ್ಗೆ ನಿನಗಿಲ್ಲ ಅಂತ ಹೇಳಲ್ಲ ಅಪ್ಪ, ಖಂಡಿತ ಕೊಡ್ತೀನಿ. ಒನ್ ವೀಕ್ ಟೈಮ್ ಕೊಡಿ. ವೆಯ್ಟ್ ಮಾಡಲೇಬೇಕಲ್ಲ ಮತ್ತೆ. ಅಯ್ಯೋ ಆಲ್ಮೋಸ್ಟ್ ಒನ್ ವೀಕ್ ಮೇಲಾಯಿತು. ನಾನು ಸೆವೆನಿಗೆ ಇದ್ದಿದ್ದು ನಂದು ಅಪ್ಲೈ ಬಟನ್. ಸೊ ನಾನು ಸೆವೆಂಟೀನಿಗೆ ಅಪ್ಲೈ ಮಾಡಿದ್ದೀನಿ, ಬಟ್ ಆದರೂ ನೋಡಬೇಕು. ಆಯಿತು, ಆರಾಮ ಅಂತ. ಎಸ್ ಜಗ್ಗು ಅವರೇ, ಏನು ಊಟ ಮಾಡಿದ್ರಿ? ಹಲೋ ಸಿಸ್ಟರ್, ರಾತ್ರಿ ಲೈವ್ ಇತ್ತಾ? ಇಲ್ಲ ಸಂತು, ಯಾಕೋ ಮನಸ್ಸಿರಲಿಲ್ಲ, ಸೊ ಹಂಗಾಗಿ ಬೇಡ ಅಂದ್ಕೊಂಡೆ. ಇವತ್ತು ಬೇಡ ಅಂದ್ಕೊಂಡೆ, ಬಟ್ ಆದರೂ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಂದು ಹೋಗೋಣ ಅಂತ ಬಂದೆ. Darshan hi, welcome to live. ಹೇಗಿದ್ದೀರಿ? ಊಟ ಆಯಿತಾ? ದರ್ಶನ್ ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಯಾರೆಲ್ಲ ಲೈವ್ನ ಅಷ್ಟು ಮಾನಿಟೈಸ್ ಮಾಡ್ಕೊಳ್ಳೋದಲ್ಲ ಹೇಮ್ ನಿಮಗೆ ಅಲ್ವಾ? ಬಟ್ ಆದರೂ ಎಲ್ಲ ಒಂದು ಕಡೆ ಇರುತ್ತಲ್ವಾ, ಮಾನಿಟೈಸನು ಒಂದು ಪಾರ್ಟ್ ಆಫ್ the YouTube ಅಲ್ವಾ?
ಅದು ಅದು ಬಂದುಬಿಡುತ್ತೆ ಗೊತ್ತಾ. ಇವಾಗ ಆ್ಯಕ್ಚುಲಿ ಏನು ಯಾರ್ದೋ ಎಕ್ಸಾಂಪಲ್ ಕೊಡೋಣ ಅಂದ್ಕೊಂಡೆ. ಸೂಪರ್ ಅಂತಿದ್ದಾರೆ. ಆರ್ಕೆಸ್ಟ್ರಾ ನೋಡಿದೆ ರಾತ್ರಿ, ಹೌದಾ? Okay, thank you Darshan. Darshan ಊಟ ಆಯಿತಾ? ಅಯ್ಯೋ ನನ್ನ ಮುದ್ದು ತಮ್ಮ, ಸಮಾಧಾನ ಮಾಡ್ಕೊ. ನನ್ನ ಕಾ ಇಲ್ಲ ಅಂತ ಹೇಳ್ತಿಲ್ಲ, ಹೇಳಿದ್ನಲ್ಲ ನಾನು ಸ್ವಲ್ಪ ಪ್ರಾಬ್ಲಮಲ್ಲಿ ಸಿಲುಕ್ಕೊಂಡು ಯಾಕಡೆನೂ ತಲೆ ಓಡ್ತಾ ಇಲ್ಲ. ಏನು ಫೋನ್ ಏನಾಗಿದೆ? ಫೋನ್ ಏನಾಗಿದೆ? ಫೋನ್ ಬೀಳಿಸಿ ಬೀಳಿಸಿ ಫೋನ್ ಹಾಳು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದರ್ವೈಸ್ ಜಾಗ ಇಲ್ಲ ಯಾವುದೇ ಆ್ಯಪ್ಸ್ ಹಾಕ್ಕೊಳ್ಳಿಕ್ಕೆ. ನಾಳೆ ಮಾಡಿ ಅಕ್ಕ. ಹಾಂ ಖಂಡಿತ, ಅದೇ ಸೇಮ್ ಅಲ್ವಾ ರಾಜು? ದರ್ಶನ್ ಏನು ಸಮಾಚಾರ ಅಂತಿದ್ದಾರೆ. ವೆಂಕಟಾಯ್ ವೆಂಕಟೇಶ್ವರ್ ಹೇಗಿದ್ದೀರಿ? ಡಬಲ್ ಟ್ಯಾಪ್ ಮಾಡಿ ವೆಂಕಟೇಶ್ವರ್ ಅವರೇ. ಯಾರೆಲ್ಲ ಲೈವ್ನ ವಾಚ್ ಮಾಡ್ತಿದ್ದೀರಾ ಡಬಲ್ ಟ್ಯಾಪ್ ಮಾಡಿಕೊಂಡು ವಾಚ್ ಮಾಡಿ. ಏನು ಊಟ? ಅನ್ನ ಸಾಂಬಾರ್ Darshan. Praveen hi, welcome to live. ಹೇಗಿದ್ದೀರಿ ಪ್ರವೀಣ್? ಊಟ ಆಯಿತಾ? Anand hi, Anand Babu hi madam, Bangalore. ಊಟ ಆಯಿತಾ ಮೇಡಮ್? ವೆರಿ ನೈಸ್ ಅಂತೆ. ಹೌದಾ, thank you. ಊಟ ಆಯಿತು ನಂದು, ನಿಮ್ಮದು ಊಟ ಆಯಿತಾ ಆನಂದ್ ಅವರೇ? Thank you Mantesh. ತಲೆ ಕೆಡಿಸ್ಕೋಬೇಡಿ ಅನು, ಮಾನಿಟೈಸ್ ಅದ್ರ ಪಾಡಿಗಾಗುತ್ತೆ. ಬಟ್ ಆದರೂ ಆಗಿದ್ದಿದ್ರೆ ಬೆಟರ್ ಇತ್ತಲ್ವಾ? ಆ್ಯಕ್ಚುಲಿ ಆಗಿದ್ದಿದ್ರೆ ಒನ್ ಮಂತ್ ಬ್ಯಾಕೇ ಆಗಿರ್ತಿತ್ತು. ಒನ್ ಮಂತ್ ಆಯ್ತು ಇವಾಗ ತಳ್ತಾ ಬಂದು, ಒಂಥರ ಬೇಜಾರಾಗ್ತಾ ಇದೆ ಅಷ್ಟೆ. ಕಾಸಿನ ಮೇಲೆ ಲೋಕ. ಹಾಂ, ಟಿ ಟ್ವೆಂಟಿ ಮ್ಯಾಚ್ ಇದೆಯಲ್ಲ ಇವತ್ತು, ಹೌದು. ಗೀತಾ ಬಂದಿಲ್ವಾ? ಬಂದಿಲ್ವಾ? ಮನೋಜ್ ಬಂದಿಲ್ಲ, ಗೀತಾನೂ ಬಂದಿಲ್ಲ. ಹಾಯ್ ರವಿ, ರವೀನ್ ರವೀಂದ್ರನ್ ಅಲ್ವಾ? ಹೇಗಿದ್ದೀರಿ? ಊಟ ಆಯಿತಾ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಅಕ್ಕಮ್ಮ ಊಟ ಆಯಿತಾ? ಎಸ್ ಸಿದ್ದು ಬ್ರೋ, ಊಟ ಆಯಿತು. ಊಟ ಮುಗಿಸ್ಕೊಂಡೇ ಬಂದಿದ್ದು. ಹೇಗಿದ್ದೀರಿ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಅತ್ತೆ ಅಕ್ಕ, ಓಕೆ ರಾಜು. ನೆನ್ನೆ ಸೂಪರ್ ರಾತ್ರಿ ಲೈವ್ ಇಲ್ಲ, ಅದಕ್ಕೆ ನಿನ್ನೆ ಅರ್ಥ ಆಗಲಿಲ್ಲ. ಏನು ಊಟ, ವೆಜ್ಜಾ ನಾನ್ ವೆಜ್ಜಾ ಅಂತೆ. ಅಯ್ಯೋ ಸಿದ್ದು ಬ್ರೋ, ಗೆಣಸು ಬೇಯಿಸಿದ್ದೆ ಮಧ್ಯಾಹ್ನ. ಸೊ ಮತ್ತು ಇವಾಗ ಇಲ್ಲ, ಒಬ್ಬರು ನಮ್ಮ ಆಂಟಿ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಾರೆ ಎಲ್ಲರೂ. ನಾನೊಬ್ಬಳೇ ಮನೇಲಿ ಊಟ ಮಾಡಿದ್ದು. ಹಬ್ಬ ಅಲ್ಲ ಇವತ್ತು, ತೇರು ಇರುತ್ತಲ್ಲ ಕೆಲವು ಕಡೆ ಎಲ್ಲ ಶಿವರಾತ್ರಿ ಆದ ಮಾರನೇ ದಿನ.
ಜಾತ್ರೆಗೆ ಅಕ್ಕ ಹರಕೆ ಏನು ಮಾಡಲಿ ಅಂತೆ. ರಾತ್ರಿ ಜಾತ್ರೆಗೆ ಹೋಗಿದ್ದೆ. ಹೌದಾ? Okay okay. ರಾತ್ರಿ ಊಟ ಹೇಳಮ್ಮ. ಹೇಳಿದ್ನಲ್ಲ ಅನ್ನ ಸಾಂಬಾರು ಇವಾಗ ನಮ್ಮ ನಂದು ಊಟ. ಸೊ ಅತ್ತೆ ಮಗ ಎಲ್ಲರೂ, ನಮ್ಮ ಆಂಟಿ ಇಲ್ಲೇ ಇದ್ದಾರೆ, ಸ್ವಲ್ಪ ಒಂದು ಏರಿಯಾ ಡಿಸ್ಟೆನ್ಸಲ್ಲಿ. ಸೊ ಅವ್ರ ಮನೆಗೆ ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. Mohan hi, welcome to live. ಹೇಗಿದ್ದೀರಿ? ಸನ್ನಿ ಕುಮಾರ್ ಹಾಯ್. ಊಟ ಆಯಿತಾ ಮೋಹನ್ ಅವರೇ ಆ್ಯಂಡ್ ಸನ್ನಿ ಕುಮಾರ್ ಅವರೇ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. Ninth like done, thank you. Sachin ಬಂದಿಲ್ವಾ ಅಂತೆ. ಸಚಿನ್ ಬಂದಿಲ್ಲ ಸಂತು. ಮತ್ತು ನಿಮ್ಮದು ಊಟ ಮುಗೀತಾ? ಹಬ್ಬ ಇತ್ತಲ್ವಾ ನಿನ್ನೆ ಅನ್ಸುತ್ತಲ್ಲ? ಹಬ್ಬ ನಿನ್ನೆ ಇತ್ತಾ ಸಿದ್ದು ಬ್ರೋ? ಅಯ್ಯೋ, ನಂದ್ರಲ್ಲಿ ಏನಾಗಿದೆ ಗೊತ್ತಾ ಸಿದ್ದು ಬ್ರೋ, ಇದು ಕನ್ನಡ ಮೆ ಈ ಮೆಸೇಜೆಲ್ಲ ಕನ್ವರ್ಟ್ ಆಗ್ತಾ ಇದೆ ಲ್ಯಾಂಗ್ವೇಜ್ಗೆ. ಯಾವ ಊರು ನಿಮ್ಮದು ಅಂತ ಕೇಳಾರಲ್ಲ, which city is yours, ಎಲ್ಲವೂ ಇಂಗ್ಲೀಷಿಗೆ ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ಬರ್ತಾ ಇದ್ದಾವೆ. Give me the potato sister ಅಂತ, ಗೆಣಸು ನನಗೆ ಕೊಡು ಸಿಸ್ಟರ್ ಅಂತೆ. ಏ ಬಾಪ, ಅದಕ್ಕೇನಂತೆ. ಇವಾಗ ನಿಜವಾಗ್ಲೂ ಎಕ್ಸ್ಟ್ರಾ ಇರೋದನ್ನು ನಾನು ನಮ್ಮ ಮನೇಲಿ ನಾವೇ ಇಬ್ಬರು ಜಾಸ್ತಿ ತಿನ್ನೋದು, ಅತ್ತೆ ಸೊಸೆ. ನನ್ನ ಮಗಂಗೆ ಇಷ್ಟ ಆಗಲ್ಲ, ಅವ್ನು ತಿನ್ನೋದು ಇಲ್ಲ. ಸೊ ಅದೀಗ ವೇಸ್ಟೇ ಗೊತ್ತಾ? ಎಸ್, ನಿನ್ನೆ ಇತ್ತು ಶಾಪಲ್ಲಿ ಅಮಾವಾಸ್ಯೆ. ಹೌದಾ? ಓಕೆ. ಎಲ್ಲರಿಗೂ ಹಾಗೆ ಆಗ್ತಿದೆ. ಏನಾಗ್ತಿದೆ? ಅದೇ ನಾನು ವೈಟಿ ಪ್ರಾಬ್ಲಮ್ ಹೇಳಿದ್ನಲ್ಲ, ಅದಾ ಸಿದ್ದು ಬ್ರೋ? ನಾನು ನನಗಷ್ಟೇ ಏನೋ ಅಂದ್ಕೊಂಡೆ. ನನಗೆ ಹೆಂಗೆ ಅಂದರೆ ಫುಲ್ ಎಲ್ಲ, ಸೊ ನೀನು ಯಾರು ಮೆಸೇಜ್ ಹಾಕಿರ್ತಾರಲ್ಲ, ಸೊ ಎಲ್ಲರ ಮೆಸೇಜನ್ನು ಅದು ಇಂಗ್ಲೀಷ್ ಕನ್ವರ್ಟ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಇವ್ರು ಹೇಳ್ತಿದಾರಲ್ಲ, please tell me which city you are from ಅಂತ ಬರ್ತಾ ಇದೆ. You go to dinner sister ಅಂತೆ. ನಾನು ಊಟ ಮಾಡ್ದಪ್ಪ, ಮನೇಲೇ ಊಟ ಮಾಡಿಕೊಂಡೆ ಸಂತು. ಹ್ಞೂ, ಅದು ಅಲ್ಲದೆ ಇದು ಒಂದು ಇದು ವೈಟಿ ಬೇರೆ ಪ್ರಾಬ್ಲಮ್ ಆಗ್ಬಿಟ್ಟತಾ. ಕನ್ನಡ ಫಾಂಟ್ ಇದ್ದರೆ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆಗುತ್ತೆ, ಆಗ್ತಿದೆ. ಹೌದು, ಅದೇ ಅದೊಂದು ಆಗ್ತಿದೆ. ಆಮೇಲೆ ನಂದು ಮಾನಿಟೈಸೇಷನ್ದು ಅದು ಅದು ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಒಬ್ರಿಗೆ ಕನ್ಸಲ್ಟ್ ಮಾಡಿದೆ, ಬಟ್ ಅವರು ಇದೆಲ್ಲ ತೆಗಿಯೋಕೆ ಹೇಳಿದ್ರು, B G photo with B G M ಮ್ಯೂಸಿಕ್ನ. ಸರಿ ಅಂತ ತೆಗ್ದಿದ್ದೀನಿ. ಇವಾಗ ನೆಕ್ಸ್ಟ್ ನೋಡಬೇಕು. ರೀ ಅಪ್ಲೈ ಕೊಟ್ಟಿದ್ದೀನಿ, ಬಟ್ ಅದಿನ್ನೂ ತರ್ಟಿ ಡೇಸ್ ಅಂತ ತಗೊಂಡತಿ. ಅಯ್ಯೋ ಭಗವಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ನಿಮ್ಮೂರು ಯಾವುದು ಅಂತ ಹೇಳೇ ಇಲ್ಲ ಅಂತ ಇದ್ದೆ. ಅದು ಮೋಹನ್ ಕುಮಾರ್ ಅವರ ಕಮೆಂಟ್.
ಅಯ್ಯೋ, ಅದೇನು ಅದೇ ಹೇಳ್ತಿದ್ದೀನಲ್ಲ, ಇನ್ನೊಂದ್ರಲ್ಲಿ ನೋಡಿದೆ, "I am very happy to see you again" ಅಂತ ಅಂತ. ನಾನು ನೂರು ಕೋಟೆ ನಾಡು ಕಣ್ರಿ. ಆಮೇಲೆ ಇಲ್ಲಿ ತೋರಿಸೋದು ಕೂಡ ನನಗೆ ಝೀರೋ ತೋರಿಸುತ್ತೆ. ನನಗೆ ಏನೋ ಆಗ್ಬಿಟ್ಟಿದೆ, ನಂದೇ ನನ್ನ ಯೂಟ್ಯೂಬಲ್ಲೇ ಏನೋ ಸಮಸ್ಯೆ ಅಂದ್ಕೊಂಡು ನಾನು ಹಂಗಾಗೂ ಸುಮ್ಮನೆ ಆಗ್ಬಿಟ್ಟಿದೆ. Veeresh Nayak, hi, welcome to live. ಹೇಗಿದ್ದೀರಿ? ಊಟ ಆಯಿತಾ? ನನ್ನ ಕವಿತೆಗಳು. ಹಾಯ್, welcome to live. ಹೇಗಿದ್ದೀರಿ? ಊಟ ಆಯಿತಾ ಬ್ರದರ್? ಹೋಪ್ ನಿಮ್ಮ Y T problem will be solved. <laughs> So no Raghuraj ಅವರೇ, ಹೇಗಿದ್ದೀರಾ? ಊಟ ಆಯಿತಾ? ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಮೊಬೈಲ್ ಏನಾಗಿದೆ? ಡಿಸ್ಪ್ಲೇ ಹೋಗಿದೆಯಾ? ಅಯ್ಯೋ ಇಲ್ಲ ಇಲ್ಲ, ಜಾಗ ಇಲ್ಲ ಅಂತ ಹೇಳಿದೆ ನಾನು. ಮೊಬೈಲಲ್ಲಿ ಸ್ಪೇಸ್ ಸ್ಪೇಸ್ ಇಲ್ಲ, ಸೊ ಸ್ಲೋ ಆಗಿದೆ ಸೆಟ್ಟು ಅಷ್ಟೇ. ಏನದು ಉಚ್ಚೆಳ್ಳಿಂಡಿನ? ಅರ್ಥ ಆಗಲಿಲ್ವೇ? ಆಯಿತು, ಹೌದಾ? ಓಕೆ. ನಂದು ಕೂಡ ಊಟ ಆಯಿತು ಕಣ್ರಿ. ಪಡಪೋಸಿ ಸಿದ್ದು ಬ್ರೋ, ಎ ಕೆ ಕ್ರಿಯೇಷನ್ಸ್ ಆಯ್ ತಿರಬೋಕಿ ಅಂತೆ. ಅಯ್ಯೋ, welcome to live. ಹೇಗಿದ್ದೀರಿ? ಊಟ ಆಯಿತಾ? ಎ ಕೆ ಕ್ರಿಯೇಷನ್ಸ್, ಲೈವಿಗೊಂದು ಲೈಕ್ ಮಾಡಿ. ಸಾಂಗ್ ಪ್ರಾಕ್ಟೀಸ್ ಮಾಡಿದ್ರಾ? ಅಯ್ಯೋ ಇಲ್ಲ ಬ್ರೋ. ಹಬ್ಬಗಳು, ಸಾಲು ಸಾಲಾದ ಹಬ್ಬಗಳು, ಶಿವರಾತ್ರಿ, ಕ್ಲೀನಿಂಗು, ಇದ್ರ ಮಧ್ಯೆ ನಾನು ವಿಡಿಯೋ ಹಾಕೋಕ್ಕೂ ಆಗಿಲ್ಲ, ಪ್ರಾಕ್ಟೀಸ್ ಕೂಡ ಮಾಡಿಲ್ಲ. ಆಗಿದೆ, ನಾನು ಅದನ್ನೇ ಓದೋಣ ಅಂದ್ಕೊಂಡೆ. ಅದು ಹೆಂಗಿದೆ ಗೊತ್ತಾ ಪ್ರಾಕ್ಟೀಸ್ ಆಗಿರೋದು? ಎಂಥ ಪ್ಯಾಟಿಂಗ್ ಅಂತ ಇದೆ. ಏನದು ಪ್ಯಾಟಿಂಗ್ ಅಂತ? ನಾನು ಅದನ್ನೇ ನೋಡಿದೆ, ಪ್ಯಾಟಿಂಗ್ ಅಂದರೆ ಏನು ಅಂತ. ಆಗಿದೆ, ಕ್ರೇಜಿ ಅಂತ ಒಂದಾಗಿದೆ. ಕ್ರೇಜಿ ಅಂದರೆ ಏನು? ಕ್ರೇಜಿ ಟ್ರಾನ್ಸ್ಲೇಟ್ ಆಗಿರೋದೇ ಅದು ಕ್ರೇಜಿ. ಮತ್ತು ಇನ್ನೊಂದು ಪ್ಯಾಟಿಂಗ್. ಅಯ್ಯೋ ದೇವರೇ, ಟ್ರಾನ್ಸ್ಲೇಟ್ ಆಗಿದೆ. ಫಾರಿನರ್ ಅಂತೆ. ಫಾರಿನರ್ ಅಂದರೆ ತಿರ್ಬೋಕಿನಾ? ಫಾರಿನರ್ ಅಂದರೆ ಪರದೇಶಿ, ಕರೆಕ್ಟ್. ಹ್ಞೂ, ಇದೊಂದು ಅರ್ಥ ಆಗತ್ತೆ.
ಫಾರಿನರ್ ಫಾರಿನರ್ ಆಮೇಲೆ ಸ್ಕೈ ಅಂತೆ. ಸ್ಕೈ ಅಂದರೆ ಆಕಾಶ ಬೀನಾ ಏನೋ ಐತಲ್ಲ. ಪ್ರಾಕ್ಟೀಸ್ ಮಾಡಿ. ಓಕೆ ಬ್ರೋ, ಮಾಡ್ತೀನಿ. ಸಾಂಗ್ನ ಹಾಂ ಆಯಿತು. ಫಾರಿನರ್ ಪರದೇಶಿ <laughs> ಕರೆಕ್ಟ್. ಜಗ್ಗು ಅವರೇ ಹಾಯ್. ಚೆನ್ನಾಗಿದೆ ಅಲ್ಲ ನೋಡೋ, ನಿನ್ನ ಕನ್ನಡದ ಬೈಗಳನ್ನೆಲ್ಲ ನಾನು ಟ್ರಾನ್ಸ್ಲೇಟಿಗೆ ಹಾಕ್ಬಿಟ್ಟೆ ಅಲ್ಲ. ಇನ್ನೊಂದೇನು ಬೇವರ ಯಪ್ಪ ದೇವರೇ ಭಗವಂತ ಎಲ್ಲಿದ್ದೀಯಾ, ಬೇಗ ಬಾ. ಸಪೋರ್ಟ್ ಸಪೋರ್ಟ್ ಅಷ್ಟೇ ಬಂದಿರೋದು ಇಲ್ಲಿ. ಕೆಲವೊಂದು ಚೆನ್ನಾಗಿದ್ದಾವೆ. Thank you Darshan. ಇವೆಲ್ಲ ಸ್ಯಾಂಪಲ್ ಬಿಡಮ್ಮ ಅಂತೆ. ಇನ್ನೂ ಭಾಳ ಇದಾವೆ ಹಂಗಿದ್ರದೆಲ್ಲ. ಬಾಯ್ ಅಕ್ಕ, ನಮ್ಮ ಮೆಸೇ ಅಯ್ಯೋ ನಿಮ್ಮ ಮೆಸೇಜ್ ಓದ್ತಾ ಇದ್ದೀನಲ್ವಾ ಕ್ರಿಯೇಷನ್ಸ್ ಅವರೇ. ಆಯಿತು ಅಕ್ಕ ನಿಮ್ಮದು ಅಂತ ಹೇಳಿದ್ರಿ, ಆಯಿತು ನಂದು ಕೂಡ ಅಂತ ಹೇಳಿದೆ. ನಮ್ಮ ಮೆಸೇಜ್ಗೆ ಬೆಲೆ ಇಲ್ಲ. ಸಿ ಎಮ್ ಅಂದರೆ ಸಿ you tomorrow. ಹ್ಞೂ ಗೊತ್ತಿಲ್ಲ. ಹೌದು, thank you ಜಗ್ಗು ಅವರೇ. ರೀಸೆಟ್ ಮಾಡಿ. ರೀಸೆಟ್ಟಾ ರೀಸೆಟ್ಟು ಎಲ್ಲ ಆಗಿದೆ. ಅಯ್ಯೋ ಏನು ಗೊತ್ತಾ, ಅದರಲ್ಲಿ ಸ್ಪೇಸ್ ಇಲ್ಲ ಅಂತೇಳಿ ನಾನು ಸ್ವಲ್ಪ ಜಾಗನ ಖರೀದಿ ಮಾಡಿಬಿಟ್ಟಿದ್ದೆ. ಖರೀದಿ ಮಾಡಿ ಜಾಗ ತೊಗೊಂಡು ಅವು ಇವು ಆ್ಯಪ್ಸ್ ತುಂಬಿಸ್ಕೊಂಡಿದ್ದೆ. ಎಲ್ಲ ಆ್ಯಪ್ನು ಡಿಲೀಟ್ ಮಾಡೀನಿ, ಫೋಟೋಸ್ ಅಷ್ಟೇ ಇರೋದು. ಫೋಟೋ ಕಾಂಟ್ಯಾಕ್ಟ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟವೆ, ಸೊ ಅದು ಸ್ವಲ್ಪ ಸಮಸ್ಯೆ ಅಷ್ಟೇ, ಅದರ್ವೈಸ್ ಏನಿಲ್ಲ. It's okay ಯಾರ್. ಮತ್ತೆ ಹೇಳಿ ಏನು ಸಮಾಚಾರ? ಸಂತು ಆ್ಯಂಡ್ ಸಿದ್ದು ಬ್ರೋ ಲೈಕ್ ಆಗಿದೆ, thank you. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ.
ವಾಷಿಂಗ್ ಮಷಿನ್ಗೆ ಹಾಕು ಹಾಕಿ ತೆಗಿಮಾ, ಕ್ಲೀನ್ ಆಗುತ್ತೆ ಅಲ್ಲ? ಕರೆಕ್ಟ್. ಈ ಐಡಿಯಾ ಯಾರೂ ಹೇಳಿರಲಿಲ್ಲ, ಒಳ್ಳೆ ಐಡಿಯಾ. ಹಾಕಿ ತೆಗಿತೀನಿ ಬಿಡು. ಯಾವ ಪೌಡ್ರ್ ಯೂಸ್ ಮಾಡಲಿ ಅದನ್ನು ಹೇಳಲಿಲ್ಲ. ಮತ್ತೆ ಹೇಳು ಸಿದ್ದು ಬ್ರೋ, ವೈಟೀಲಿ ತುಂಬ ಓಡಾಡ್ತಿರ್ತೀಯ, ಏನೇನು ಸಮಾಚಾರ ಅಂತ ನಿನಗೆ ಗೊತ್ತಿರುತ್ತೆ. Hi Mahi, welcome to live. ಹೇಗಿದ್ದೀರಾ? ಊಟ ಆಯಿತಾ? New subscriber coming soon. Oh welcome. ಆ ಮೊಬೈಲ್ನಲ್ಲಿ ಜಾಗ ಬದಲು ದುರ್ಗದಲ್ಲಿ ಜಾಗ ತಗೊಳ್ಳಿ. ಸ ಹೌದಲ್ಲ, ಅಟ್ಲೀಸ್ಟ್ ಸೈಟ್ ಯಾರು ತೊಗೊಂಡಿದ್ದಿದ್ರೆ ಅಷ್ಟಕ್ಕೆ ಬರಲ್ಲಲ್ರಿ ರಘುರಾಜ್ ಅವರೇ. ಒಳ್ಳೆ ಐಡಿಯಾ, ಒಳ್ಳೆ ಆಲೋಚನೆ. ಸೂಪರ್ ಅನು ಅವರೇ, ನೀವು ನಾನು ಕೂಡ ಸೂಪರ್. Where is Divya? ಮತ್ತೆ ಊಟ ಆಯ್ತಾ ರಘುರಾಜ್ ಅವರೇ? ಮತ್ತೆ ಹೇಗಿತ್ತು? ಜಸ್ಟ್ ಊಟ ಆಯಿತು. ನಂದು ಕೂಡ ಜಸ್ಟ್ ಊಟ ಮುಗಿಸ್ಕೊಂಡು ಬಂದೆ ನೋಡ್ರಿ. ಇಲ್ಲೇ ಇದ್ದೀನಿ ಅಂತೆ ಸಂತು. ಇಟ್ಸ್ ಓಕೆಪಾ, ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ಶುಭರಾತ್ರಿ. ಊಟ ಆಯಿತು, ರಾಗಿ ರೊಟ್ಟಿ. ಹೌದಾ? ಓಕೆ ಓಕೆ, ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ಅಲ್ಲಿವರೆಗೂ ಚಾನಲ್ ವಿಸಿಟ್ ಮಾಡಿ, ಕೆಲವು ಸಾಂಗ್ಸ್ ಮತ್ತು ಆಡಿಯೋಸ್ ಇರುತ್ತೆ, ಕೇಳಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಎಂಡ ಯಾ ಆಲ್ರೆಡಿ ನಾನು ಟ್ವೆಂಟಿ ಮಿನಿಟ್ಸ್ ಆಯ್ತು ಬಂದು, ಬಟ್ ಯಾಕೋ ಲೈವ್ ಬರೋಕ್ಕೆ ಮನಸ್ಸಿರಲಿಲ್ಲ, ಆದರೂ ಬಂದೆ ಗೊತ್ತಾ. ಸೊ ಹಂಗಾಗಿ ಎಂಡ್. ಕಲ್ಲಿಗೆ ಪ್ರಾಣ ನೀಡಿದ ರಾಮನು.
ದಿವ್ಯಾ ಎಲ್ಲಿ? ಊಟ ಆಯ್ತಾ ದಿವ್ಯಾಂದು? ದಿವ್ಯಾನ್ ಕೇಳಿದೆ ಅಂತ ಹೇಳಿಬಿಡಿ. ಸೊ ನನ್ನ ಪರವಾಗಿ ಗುಡ್ ನೈಟ್ ಹೇಳಿಬಿಡಿ, ಓಕೆನಾ? Thank you Mohammed ಅವರೇ. ಊಟ ಆಯಿತಾ? ಲೈಕ್ ಡನ್, ಧನ್ಯವಾದಗಳು. ಸರಿ ಅನು ಅವರೇ, <laughs> ಓಕೆ ಓಕೆ, ಬಾಯ್ ಎಲ್ರಿಗೂ, ಶುಭರಾತ್ರಿ. ಮತ್ತೆ ಸಿಗೋಣ ಮುಂದಿನ ಲೈವಲ್ಲಿ. ಬಾಯ್ ಮೊಹಮ್ಮದ್ ಅವರೇ, ನಮಸ್ಕಾರ. ಊಟ ಆಯಿತು ನಂದು. ಊಟ ಮುಗಿಸ್ಕೊಂಡು ಲೈವ್ ಬಂದು ಲೈವ್ ಎಂಡ್ ಮಾಡ್ತಿದ್ದೀನಿ. ಇಲ್ಲ, ಜಾಸ್ತಿ ಹೊತ್ತಿರಲಿಲ್ಲ, ಟ್ವೆಂಟಿ ಮಿನಿಟ್ಸ್ ಆಯಿತು ಅಷ್ಟೇ ಬಂದು. ಸೊ ಸಾಕು ಅಂತ ಹಾಗಾಗಿ. ಏನು ಊಟ ಮಾಡಿದ್ರಿ ಅಂದರೆ ರೈಸ್ ಆ್ಯಂಡ್ ಸಾಂಬಾರು. ನೀವೇನು ಊಟ ಮಾಡಿದ್ರಿ? ಮತ್ತು ಎಲ್ಲಿ ದಿವ್ಯಾ ಕಾಣಿಸ್ತಿಲ್ಲ, ಗೇಮ್ ಆಡ್ತಿದ್ದಾರಾ? Thank you Mohammed bro. Contact ನನಗೆ ಫೈವ್ ಸಿಕ್ಸ್ಟಿ ಇದೆ ಕಂಟ, ಅರ್ಥ ಆಗಲಿಲ್ವೇ ಸಂತು? ಅನ್ನ ಸಾಂಬಾರ್ ಅನು ಅವರೇ, ಹೌದಾ? Okay okay. ನನಗಿದು ಹೆಂಗಿದೆ ಗೊತ್ತ? ಹೆಂಗೆ ಅನ್ನ ಸಾಂಬಾರ್ is a beautiful women ಅಂತ ಬರ್ತಾ ಇದೆ. ನಿಮಗೂ ಹಾಗೆ ಆಗ್ತಿದ್ದೀನಾ ಇವರೇ ಮೊಹಮ್ಮದ್ ಬ್ರೋ? ಏನು ಗೊತ್ತಾ, ನನ್ನ ಮೊಬೈಲಲ್ಲಿ ಕನ್ನಡ ಇರೋದೆಲ್ಲ ಟ್ರಾನ್ಸ್ಲೇಟ್ ಮಾಡಿ ಮಾಡಿ ಹಾಕತ್ತೆ ಅದು ಇಂಗ್ಲೀಷಲ್ಲಿ. ಇವರು ಹಾಕಿದ್ದಾರೆ ನೋಡ್ರಿ, ಆಯ್ ಅನು ಅವರ ಅಜ್ಜಿ ಊರಿಗೆ ಹೋಗಿದ್ದಾರೆ ಅನು ಅವರೇ. ಓ ಹೌದಾ, ಓಕೆ ಓಕೆ. ಹಾಯ್ ರಜತ್, ಊಟ ಆಯ್ತಾ ರಜತ್? ರಜತ್ ಡಬಲ್ ಟ್ಯಾಪ್ ಮಾಡಿ. ಹೋಗಲಿ ಬಿಡಿ, ಅಜ್ಜಿ ಜೊತೆ ಆರಾಮಾಗಿರಲಿ. ಆ್ಯಕ್ಚುಲಿ ನಾಳೆಯಿಂದ ನಮ್ಮದು ಊರು ಪ್ಲ್ಯಾನ್ ಇದೆ, ಆರಾಮಾಗಿ ಇದ್ದು ಬರ್ಬೇಕು. ಎರಡು ಮೂರು ದಿನ ಅಂದ್ಕೊಂಡಿವಿ. ಚೆನ್ನಾಗಿ ನಿದ್ದೆ ಮಾಡಿ ಚೆನ್ನಾಗಿ ತಿಂದು ನೋಡಬೇಕು. It's okay, ಬಾಯ್ ಎಲ್ರಿಗೂ, bye, good night. Hi Kavitha, Kavitha very good night. <laughs>